ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಲ್ಲ ಮಾಧ್ಯಮ ಬಂಧುಗಳಿಗೆ ನಮಸ್ಕಾರವನ್ನು ತಿಳಿಸ್ತಾ, ಈ ದಿನ ಪತ್ರಿಕಾಗೋಷ್ಠಿಯನ್ನು ತಾವೆಲ್ಲರೂ ಕೂಡ ತಿಳಿದಿರುವ ಹಾಗೆ ಏನು ಒಂದು ವಾರದಿಂದ ಎಲ್ಲ ಪತ್ರಿಕಾ ಮಾಧ್ಯಮ, TV ಮಾಧ್ಯಮಗಳಲ್ಲಿ ನಮ್ಮ ಹಾಸನ MP Prajwal ರೇವಣ್ಣರವರ ಬಗ್ಗೆ ಅವರು ನಡೆದುಕೊಂಡಿರೋಂತಹ ಲೈಂಗಿಕ ದೌರ್ಜನ್ಯ, ಮಹಿಳೆಯರ ಮೇಲೆ ಶೋಷಣೆ ಮತ್ತು ಅವ್ರನ್ನ ಒಂದು ದಬ್ಬಾಳಿಕೆಯಿಂದ ಹೆಣ್ಣಿನ ಮೇಲೆ ತೋರ್ತಾ ಇರುವಂಥ ಒಂದು ಕಾಮ ಪೀಡುಕನಾಗಿರುವಂಥದ್ರ ಬಗ್ಗೆ ಈ ದಿನ ಪತ್ರಿಕಾಗೋಷ್ಠಿ. ಮಾನ್ಯರೇ, HD ಕುಮಾರಸ್ವಾಮಿಯವರು ಪದೇ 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 ನಮ್ಮ ಕಾಂಗ್ರೆಸ್ ಪಕ್ಷದ ಕಟ್ಟಾಳು ಸೇನಾನಿ ಡಿ.ಕೆ. ಶಿವಕುಮಾರ್ ಅವ್ರನ್ನ ಕುರಿತು ಬರೀ ಟೀಕೆನೇ ಮಾಡ್ತಾ ಇರ್ತಾರೆ. ಡಿ.ಕೆ. ಶಿವಕುಮಾರ್ ಅವರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವರೇ ಮೂಲ ಕಾರಣ ಅಂತ ಆ ಪೆನ್ ಡ್ರೈವ್ ಏನಿದು ಒಂದು ಮಹಿಳೆಯರನ್ನ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದಂಥ ಮಹಿಳೆಯರ ಬಗ್ಗೆ ಅಶ್ಲೀಲ ವಿಡಿಯೋ ಮತ್ತು ಫೋಟೋಗಳನ್ನ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡೋದಕ್ಕೆ ಕಾರಣ ಅದಕ್ಕೆ ಡಿ.ಕೆ. ಶಿವಕುಮಾರ್ ಮತ್ತು ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ನಿರಾಧಾರ ಆರೋಪವನ್ನು ಮಾಡ್ತಿದ್ದಾರೆ, ಸುಳ್ಳು ಆರೋಪವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಈ ಒಂದು ಕೌಂಟ್ರಲ್ಲಿ ಕೊಡ್ತಾ ಇದ್ದೀನಿ ಈ ಮುಖಾಂತರ. ಸ್ವಾಮಿ, ಈ ಒಂದು ಪ್ರಕರಣಕ್ಕೆ ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಯಾವುದು ನಮ್ಮ ಪ್ರಜ್ವಲ್ ರೇವಣ್ಣವರು ನಡ್ಕೊಂಡಿರುವಂಥ ಪೈಶಾಚಿಕ ಕೃತ್ಯಗಳ ಬಗ್ಗೆ ಅದಕ್ಕೂ ಡಿ.ಕೆ. ಶಿವಕುಮಾರ್ ಅವ್ರಿಗೂ ಕಾಂಗ್ರೆಸ್ ಪಕ್ಷಕ್ಕೂ ಯಾವುದೇ ಸಂಬಂಧ ಇಲ್ಲ. ಈ ಪ್ರಕರಣದಲ್ಲಿ ಕೆಲವಾರು ತಿಂಗಳುಗಳ ಹಿಂದೆ ಇದೇ ಕಾರ್ ಡ್ರೈವರ್ ಕಾರ್ತಿಕ್ ಎನ್ನುವ ವ್ಯಕ್ತಿ ಪರಮಾಪ್ತ, 15 ವರ್ಷಗಳ ಇವ್ರ ಜೊತೆ ಇದ್ದವನು, ಅವರು ಒಂದು ವಿಡಿಯೋನ ಬಿಡುಗಡೆ ಮಾಡೋದಕ್ಕೆ ಒಂದು ಪ್ರಯತ್ನ ಪಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಹೈಕೋರ್ಟ್ಗೆ ಹೋಗಿ ತಡೆಯಾಜ್ಞೆಯನ್ನು ನೀಡ್ತಾರೆ. ಯಾವುದೇ ಒಂದು ಪತ್ರಿಕೆಗಳಲ್ಲಿ ಮತ್ತು TV ಮಾಧ್ಯಮಗಳಲ್ಲಿ ಈ ಒಂದು ಅಶ್ಲೀಲ ವಿಡಿಯೋಗಳು, ಫೋಟೋಗಳು ಪ್ರಸಾರ ಆಗಬಾರ್ದು ಅಂತ ಹೇಳಿ ಕಾರ್ತಿಕ್ ಮೇಲೆ ಒಂದು ದೂರನ್ನು ಸಲ್ಲಿಸಿ ಒಂದು ಸ್ಟೇ ತರ್ತಾರೆ. ಏನಕ್ಕೋಸ್ಕರ ತರ್ತಾರೆ ಅವತ್ತು ಪ್ರಜ್ವಲ್ ರೇವಣ್ಣರವರು? ಯಾವ ಕಾರಣಕ್ಕೋಸ್ಕರ ತರ್ತಾರೆ ಅಂದರೆ ಅಲ್ಲಿಗೆ ಸಾಬೀತಾಗಿದೆ ಈ ಒಂದು ಅಶ್ಲೀಲ ವಿಡಿಯೋಗಳು ಇವತ್ತಿನ ದಿನ ಏನಾದರೂ ಪ್ರಸಾರದಲ್ಲಿದೆ, ಪ್ರತಿಯೊಂದು ಮನೆಗೂ ತಲುಪಿದೆ, ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ ಅನ್ನೋದಕ್ಕೆ ಮೂಲ ಕಾರಣ ಕಾರ್ತಿಕ್ ಮತ್ತು ದೇವರಾಜೇಗೌಡ, BJP ಮುಖಂಡ, ಇವರ ಒಂದು ಇಬ್ಬರ ಕುಮ್ಮಕ್ಕಿನಿಂದ ಈ ಒಂದು ಕೃತ್ಯ, ಅಶ್ಲೀಲ ವಿಡಿಯೋಗಳು ಮತ್ತು ಅಶ್ಲೀಲ ಫೋಟೋಗಳು ಹರಿದಾಡೋದಕ್ಕೆ ಮೂಲ ಕಾರಣ ಇವರಾಗಿದ್ದಾರೆ ಹೊರತು ಡಿ.ಕೆ. ಶಿವಕುಮಾರ್ ಅವರು ಅಲ್ಲ. ಆಗಿದ್ದರೆ ನೀವು ಏಕೆ ಡಿ.ಕೆ. ಶಿವಕುಮಾರ್ ಅವ್ರ ಮೇಲೆ ಅಂದು ಕಾರ್ತಿಕ್ನ ವಿರುದ್ಧವಾಗಿ ಒಂದು ತಡೆಯಾಜ್ಞೆ ತಂದ್ರಲ್ಲ, ಅವತ್ತ ಡಿ.ಕೆ. ಶಿವಕುಮಾರ್ ಅವ್ರ ವಿರುದ್ಧವಾಗಿ ಒಂದು ತಡೆಯಾಜ್ಞೆ ತರ್ಬೋದಾಗಿತ್ತಲ್ಲ, ಏಕೆ ಅವತ್ತು ನೀವು ಬಿಟ್ಬಿಟ್ರಿ? ಅಂದರೆ ಈ ಒಂದು ಅಶ್ಲೀಲ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಪೆನ್‌ಡ್ರೈವ್ ಮುಖಾಂತರ ಹರಿದಾಡುವುದಕ್ಕೆ ಕಾರಣ ಡಿ.ಕೆ. ಶಿವಕುಮಾರ್ ಅಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ ಮತ್ತು ಸಾಬೀತಾಗಿದೆ. ಇಲ್ಲ ಅಂತಂದ್ರೆ ಅವತ್ತೇ ಇವರು ಅವ್ರ ಮೇಲೆ ತಡೆಯಾಜ್ಞೆ ತರ್ಬೋದಾಗಿತ್ತು. ಮತ್ತು ಇಷ್ಟೆಲ್ಲಾರ ಅರ್ಧಾಂತಗಳು ನಡೀತಾ ಇದ್ರೂ ಕೂಡ ನಮ್ಮ ಪ್ರಜ್ವಲ್ ರೇವಣ್ಣ ಅವರು ಏನಕ್ಕೋಸ್ಕರ ಅವರು ವಿದೇಶಕ್ಕೆ ಹೋದರು? ಆ ವಿದೇಶಕ್ಕೆ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಂಥವ್ರು ಯಾರು? BJP ಕೇಂದ್ರ ಸರ್ಕಾರ. ಇಷ್ಟೆಲ್ಲವೂ ಕೂಡ. ಮತ್ತು ದೇವರಾಜೇಗೌಡ ಕಾಂಗ್ರೆಸ್ BJP ಮುಖಂಡರು ಒಂದು ಪತ್ರವನ್ನು ಬರೀತಾರೆ ಮತ್ತು ಪ್ರೀತಮ್ ಗೌಡ ಅವರು ಕೂಡ ಪತ್ರವನ್ನು ಬರೀತಾರೆ BJP ಕೇಂದ್ರ ನಾಯಕರಿಗೆ, ಅಮಿತ್ ಶಾ ಹಾಗೂ ಪ್ರಧಾನಮಂತ್ರಿಗಳಿಗೆ, ಪಾರ್ಟಿ ಅಧ್ಯಕ್ಷ ನಡ್ಡಾರವರಿಗೆ. ಯಾವುದೇ ಕಾರಣಕ್ಕೂ ಕೂಡ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣರವನ್ನು ಕ್ಯಾಂಡಿಡೇಟ್ ಮಾಡಬೇಡಿ ಅಂತ, ಅಲ್ಲಿ ಯಾವ ಕಾರಣಕ್ಕೋಸ್ಕರ ಅಂತ ಸವಿವರವಾದಂಥ ವಿವರವನ್ನು ನೀಡ್ತಾರೆ. ಈ ರೀತಿಯಾದಂಥ ಮಹಿಳೆಯರನ್ನ, ಹಾಸನದ ಮಹಿಳೆಯರನ್ನ ಎದುರಿಸಿ ಬೆದರಿಸಿ ಹಣದ ಆಮಿಷ ಒಡ್ಡಿ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಮತ್ತು ವರ್ಗಾವಣೆಯನ್ನು ಬಯಸಿ ಬಂದಂಥ ಮಹಿಳೆಯರನ್ನ ವಿರುದ್ಧ ಈ ರೀತಿಯಾದಂಥ ಅಶ್ಲೀಲವಾಗಿ ಬಳಸ್ಕೊಂಡಿದ್ದಾರೆ. ಇವರಿಗೆ ಜನ ಓಟ್ ಕೊಡಲ್ಲ, ಇವರಿಗೆ ಗೆಲ್ಸೋದಿಲ್ಲ, ಇದಕ್ಕೆಲ್ಲ ಮೂಲ ಕಾರಣ ಪ್ರಜ್ವಲ್ ರೇವಣ್ಣ. ಇವರಿಗೆ ಯಾವುದೇ ಕಾರಣಕ್ಕೂ ನೀವು ಓಟ್ ಕೊಡೋ ಒಂದು ಮೈತ್ರಿ ಪಕ್ಷದ ಅಭ್ಯರ್ಥಿನಾಗಿ ಘೋಷಣೆ ಮಾಡಬೇಡಿ. ಆಗಿದ್ದರೆ ಆ ರೀತಿ ಏನಾದ್ರು ನೀವು ಮಾಡಿದ್ದೇ ಆದರೆ ನನ್ನ ಬೆಂಬಲವಿಲ್ಲ ಅಂತ ಹೇಳಿ ನಮ್ಮ ಪ್ರಜ್ವಲ್ ರೇವಣ್ಣ ಅವರು ಅಂದೇ ಪತ್ರ ಬರೆದಿರ್ತಾರೆ. ದೇವರಾಜೇಗೌಡ ಹಾಗೂ ಪ್ರೀತಮ್ ಗೌಡ್ರವರು. ಇಷ್ಟೆಲ್ಲ ಸಾಕ್ಷಿಗಳು ಬೇಡವೆ ನಿಮಗೆ? ಇದು ಇವತ್ತಿಂದ ಏನೋ ಹರಿದಾಡ್ತಿರೋದು ಅಂತಲ್ಲ, ಹಲವಾರು ತಿಂಗಳುಗಳಿಂದ ವರ್ಷಗಳಿಂದ ಆಚೆಗೂ ಕೂಡ ಈ ಒಂದು ಪ್ರಕರಣಗಳು ಪ್ರತಿಯೊಂದು ಹಾಸನ ಜಿಲ್ಲೆಯಾದ್ಯಂತ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಗೊತ್ತಿದೆ. HD ಕುಮಾರಸ್ವಾಮಿಯವ್ರಿಗೂ ಗೊತ್ತಿದೆ, ಭವಾನಿ ರೇವಣ್ಣ ಅವರು, ಅವ್ರ ಕುಟುಂಬ ಸದಸ್ಯರ ಅಲ್ಲದೆ ಇಡೀ ಹಾಸನ ಜಿಲ್ಲೆಯ ಪ್ರತಿ ಮತದಾರರು ಕೂಡ ಈ ಒಂದು ಲೈಂಗಿಕ ಪ್ರಕರಣದಲ್ಲಿ ಮಹಿಳೆಯರನ್ನ ಶೋಷಣೆ ಮಾಡ್ತಾ ಇರುವಂಥ, ದಬ್ಬಾಳಿಕೆ ಮಾಡ್ತಿರುವಂಥ ನೀಚ ಕೃತ್ಯ, ಪೈಶಾಚಿಕ ಕೃತ್ಯ, ಅಮಾನವೀಯ ಕೃತ್ಯವನ್ನು ಪ್ರಜ್ವಲ್ ರೇವಣ್ಣ ನಡ್ಸ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಎಲ್ಲರೂ ಕೂಡ ಗೊತ್ತಿರುವಂಥ ಪ್ರಕರಣ. ಈಗಾಗಿದ್ರೂ ಕೂಡ ನೀವು ಕಾಂಗ್ರೆಸ್ ಪಕ್ಷ ಮತ್ತು DK ಶಿವಕುಮಾರ್ ಅವ್ರ ಮೇಲೆ ಆರೋಪ ಮಾಡ್ತಿದ್ರಲ್ಲ, ನಿಮ್ಗೆ ನಾಚಿಕೆ, ಮಾನ, ಮರ್ಯಾದೆ ಇಲ್ವಾ ಕುಮಾರಸ್ವಾಮಿ ಅವರೇ? ಮಾತೆತ್ತರೆ ನೀವು ಇದನ್ನು ಹೇಳ್ತೀರಾ ಕುಮಾರಸ್ವಾಮಿ ಅವರಿಗೆ, DK ಶಿವಕುಮಾರ್ ಅವ್ರಿಗೆ. ಈಗ ನಿಮಗೆ ಎಲ್ಲ ಮಾಧ್ಯಮ ಬಂಧುಗಳೇ, ತಮ್ಮೆಲ್ಲರೂ ಕೂಡ ತಿಳಿದಿರುವ ಹಾಗೆ ಕೆಲವಾರು ತಿಂಗಳುಗಳ ಹಿಂದೆ ಒಂದು ಆರೋಪ ಮಾಡಿದರು, ಗಂಭೀರವಾದಂಥ ಆರೋಪ ಮಾಡಿದರು DK ಶಿವಕುಮಾರ್ ಅವ್ರ ಮೇಲೆ. ಏನಂತ, DK ಶಿವಕುಮಾರ್ ಅವರು ಹಿಂದೆ ಒಂದು ಟೆಂಟ್ ನಡೆಸ್ತಾ ಇದ್ರು, ಆ ಟೆಂಟಲ್ಲಿ ಸಿನಿಮಾ ತೋರಿಸ್ತಾ ಇದ್ರು ಅಂತ ಹೇಳಿ ಒಂದು ಆರೋಪ ಮಾಡಿದರು. ಇವತ್ತು ನಿಮ್ಮ ಕುಟುಂಬ ಸದಸ್ಯ, ನಿಮ್ಮ ಅಣ್ಣನ ಮಗ ಇವತ್ತೇನು ಮಾಡ್ತಿದ್ದಾರೆ, ಏನು ತೋರಿಸ್ತಾ ಇದ್ದಾರೆ? ಅಶ್ಲೀಲ ವಿಡಿಯೋನ ಮಹಿಳೆಯರನ್ನ, ಕರ್ನಾಟಕದ ಅಸಹಾಯಕ ಮಹಿಳೆಯರನ್ನ, ಗೌರವಾನ್ವಿತವಾಗಿ ಕಾಣಬೇಕಾಗಿ ಅಂತ ಮಹಿಳೆಯರನ್ನ ಅಶ್ಲೀಲ ವಿಡಿಯೋಗಳನ್ನು ತೆಗೆದು ನೀವು ಬೆದರಿಕೆ ಎದುರಿಸಿ ಅವ್ರನ್ನ ದುರ್ಬಳಕೆ ಮಾಡ್ಕೊಳ್ತಿದ್ರಲ್ಲ, ಇವತ್ತು ಪ್ರಜ್ವಲ್ ರೇವಣ್ಣ ಅವರು ಏನಾದ್ರು ನಿರ್ದೇಶಕರಾಗಿದ್ದಾರಾ? ಇದನ್ನ ನೀವು ಹೇಳಬೇಕು ಕುಮಾರಸ್ವಾಮಿ ಅವರೇ. ಇವತ್ತೇನಾಗಿದೆ? ಇವತ್ತು ಯಾರು ಫೋಟೋಗ್ರಾಫರ್ ಆಗಿದ್ದಾರಾ? ವಿಡಿಯೋಗ್ರಾಫರ್ ಆಗಿ ಇವತ್ತಿನ ಕರ್ತವ್ಯ ನಿರ್ವಹಿಸ್ತಾ ಇರೋದು ಯಾರು? ಪ್ರಜ್ವಲ್ ರೇವಣ್ಣ. ಒಬ್ಬ ವಿಡಿಯೋಗ್ರಾಫರ್ ಆಗಿ, ಒಬ್ಬ ಫೋಟೋಗ್ರಾಫಿ ಆಗಿ ಇವತ್ತಿನ ದಿನ ಆ ಪಾತ್ರವನ್ನು ನಿರ್ವಹಿಸ್ಕೊಂಡು ಬರ್ತಾ ಇರೋದು ನಿಮ್ಮ ಕುಟುಂಬದ ಸದಸ್ಯರೇ ವಿನಃ ಡಿ.ಕೆ.ಶಿವಕುಮಾರ್ ಎಂದೂ ಕೂಡ ಯಾವತ್ತೂ ಕೂಡ ಮಹಿಳೆಯರನ್ನ ಅವರು ಅಗೌರವವಾಗಿ ಕಂಡಿಲ್ಲ, ಅವ್ರನ್ನ ತುಚ್ಛವಾಗಿ ಕಂಡಿಲ್ಲ. ಅವರು ಸಮಾನತೆಯಿಂದ ಗೌರವದಿಂದ ಕಂಡಿದ್ದಾರೆ ವಿನಃ ನಿಮ್ಮ ರೀತಿ ಕಂಡಿಲ್ಲ ನಮ್ಮ ಡಿ.ಕೆ.ಶಿವಕುಮಾರ್ ಸಾಹೇಬರು ಅನ್ನೋದನ್ನ ಕುಮಾರಸ್ವಾಮಿ ಅವರೇ ನೀವು ಮನಗಾಣಬೇಕಾಗಿದೆ. ಇವತ್ತೇನು ಹೇಳ್ತೀರಾ? ಈ ಒಂದು ಪ್ರಜ್ವಲ್ ರೇವಣ್ಣ ಅವರು ತೆಗೆದಿರುವಂಥ ಅಶ್ಲೀಲ ವಿಡಿಯೋ ಮತ್ತು ಫೋಟೋಗಳಿಗೆ ಪ್ರೊಡ್ಯೂಸರ್ ಯಾರಾಗ್ತೀರಾ? ಕುಮಾರಸ್ವಾಮಿ ಅವರೇ ನೀವಾಗ್ತೀರಾ ಪ್ರೊಡ್ಯೂಸರು? ದಯಮಾಡಿ ತಿಳಿಸ್ಬೇಕು ಕರ್ನಾಟಕ ಜನತೆಗೆ, ಯಾವ ಕಾರಣಕ್ಕೋಸ್ಕರ ಅವರು ಈ ಒಂದು ಅಶ್ಲೀಲ ವಿಡಿಯೋಗಳನ್ನ ಮಾಡಿದ್ರು ಮಹಿಳೆಯರನ್ನ, ಇದನ್ನ ಹೇಳಿ. ಪ್ರೊಡ್ಯೂಸರ್ ಯಾರಾಗ್ತೀರಾ? ಕುಮಾರಸ್ವಾಮಿ ಅವರೇ ನೀವಾಗ್ತೀರಾ? ಈಗ ನಿರ್ದೇಶಕರಂತೂ ಪ್ರಜ್ವಲ್ ರೇವಣ್ಣ ಅವರು ಆಗಿದ್ದಾರೆ, ಅದು ಸಾಬೀತಾಗಿದೆ. ಪದೇ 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 ಡಿ.ಕೆ.ಶಿವಕುಮಾರ್ರನ್ನ ಈ ಹೇಳ್ತಾ ಇದ್ದೀರಾ. ಇವತ್ತು ಗೊತ್ತಾಗಿದೆಯಾ ನಿಮ್ಮ ಕುಟುಂಬ ಏನಾಗಿದೆ ಅಂತ? ಒಂದು ಪ್ರಶ್ನೆ ಮಾಡ್ತಾರೆ ಡಿ.ಕೆ ಇವರು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಕುಮಾರಸ್ವಾಮಿ ಅವರು, ಈ ಒಂದು ಸಂತ್ರಸ್ತ ಮಹಿಳೆಯರು ಏನು ಪಾಪ ಮಾಡಿದ್ರು, ಅವ್ರದ್ದು ಈ ರೀತಿ ಎಲ್ಲ ಹರಿದಾಡ್ತಿದೆ ಅಂತ ಹೇಳ್ಬಿಟ್ಟು. ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ಎಚ್.ಡಿ. ಕುಮಾರಸ್ವಾಮಿ ಅವರೇ, ಈ ಒಂದು ಮಹಿಳೆಯರನ್ನ ಶೋಷಣೆಗೆ ಒಳಪಡಿಸ್ಕೊಂಡ್ರಲ್ಲ ಪ್ರಜ್ವಲ್ ರೇವಣ್ಣ, ಅವ್ರ ಮೇಲೆ ಲೈಂಗಿಕ ಕಿರುಕುಳನ ನೀಡಿದ್ರಲ್ಲ, ಈ ಮಹಿಳೆಯರು ಏನ್ ಮಾಡಿದ್ರು ಪಾಪ? ಪ್ರಜ್ವಲ್ ರೇವಣ್ಣರವ್ರಿಗೆ ಏನ್ ಮಾಡಿದ್ರು ಪಾಪ, ಏನ್ ಮಾಡಿದ್ರು ಅನ್ಯಾಯ? ಈ ರೀತಿಯಾದಂಥ ಪೈಶಾಚಿಕ ಕೃತ್ಯವನ್ನ ಎಸಗಿದ್ರಲ್ಲ ಈ ಮಹಿಳೆಯರ ಮೇಲೆ, ಅದನ್ನ ನೀವು ಮೊದಲು ಹೇಳ್ಬೇಕು. ಪ್ರಜ್ವಲ್ ರೇವಣ್ಣ ಅವ್ರಿಗೆ ಏನ್ ಅನ್ಯಾಯ ಮಾಡಿದ್ರು ಈ ಮಹಿಳೆಯರು, ಏನ್ ನೋವು ಕೊಟ್ಟಿದ್ರು ಆ ಮಹಿಳೆಯರ ಬಗ್ಗೆ ಇವತ್ತು ನಿಮ್ಗೆ ಅನುಕಂಪ ಬೇಡವಾ, ಗೌರವ ಬೇಡವಾ? ಒಂದು ದಿನನಾದ್ರೂ ನೀವು ಟೀಕಿಸ್ತಾ ಇಲ್ವಲ್ಲ ಸ್ವಾಮಿ? ನೋಡಿ, ಬಿಜೆಪಿ ಪಕ್ಷದವರು ಇದೇ ಕಾಂಗ್ರೆಸ್ ಪಕ್ಷದ ನೇಹ ಪ್ರಕರಣದಲ್ಲಿ, ಕೊಲೆ ಪ್ರಕರಣದಲ್ಲಿ ಎಷ್ಟು ಇಡೀ ರಾಷ್ಟ್ರೀಯ ನಾಯಕರುಗಳಿಂದ ಹಿಡಿದು ಲೋಕಲಿಂದ ಹಿಡಿದು ಅದ್ಯಾರೋ ಶೋಭಾ ಕರಂದ್ಲಾಜೆ ಮಹಿಳೆಯರು, ಅವಿನಾಶ್ ಮಾಳವಿಕಾ, ಶ್ರುತಿ, ತಾರಾ, ನೀವೆಲ್ಲ ಎಲ್ಲೋದ್ರಿ ಇವತ್ತು? ಅದು ಕೊಲೆ ಕೇಸದು, ಅದು ಒಂದು ಕೊಲೆ ಕೇಸು, ಅತ್ಯಾಚಾರ ಅಲ್ಲ, ಕೊಲೆ ಕೇಸದು. ಇದು ಒಂದು ಮಹಿಳೆಯರುಗಳನ್ನ, ಸಾವಿರಾರು ನೂರಾರು ಮಹಿಳೆಯರನ್ನ ಆಸೆ ಆಮಿಷಗಳನ್ನ ಒಡ್ಡಿ ವರ್ಗಾವಣೆ ಮಾಡ್ತೀನಿ ಅಂತ ಹೇಳಿ ಬೆತ್ತಲೆಗೊಳಿಸಿ ಅವ್ರನ್ನ ಆ ಫೋಟೋಸ್ಗಳನ್ನೆಲ್ಲ ಇಟ್ಕೊಂಡು ಮತ್ತೆ ನೀವು ನನ್ನ ಕರೆದಾಗ ಬರಲಿಲ್ಲ ಅಂತ ಹೇಳಿದ್ರೆ ಒಂದು ಬ್ಲ್ಯಾಕ್ ಮೇಲ್ ಮಾಡುವಂತ ಹೀನ ಕೃತ್ಯವನ್ನ ಪ್ರಜ್ವಲ್ ರೇವಣ್ಣರವರು ಮಾಡ್ತಿದಾರಲ್ಲ, ಇದ್ರ ಬಗ್ಗೆ ಬಿಜೆಪಿಯವರು ಧ್ವನಿ ಎತ್ತದ್ ಬೇಡವಾ? ಒಬ್ಬರಾದ್ರೂ ಹೋಗಿ ಒಂದು ಸಾಂತ್ವನವನ್ನ ಹೇಳಿದಿರಾ? ಇವರು ಮಾಡ್ತಿರೋದು ಅನ್ಯಾಯ, ಅಕ್ರಮ ಅಂತ ಹೇಳಿ ಒಬ್ಬರಾದ್ರೂ ಬಿಜೆಪಿ ನಾಯಕರು ಖಂಡಿಸ್ತಾ ಇದ್ದೀರಾ?
ಎಲ್ಲೋದ್ರಿ ನೀವೆಲ್ಲ? ಅಶ್ವಥ್ ನಾರಾಯಣ, ಅಶೋಕ್ ಅವರು, CT Ravi ಅವರು, ಎಲ್ಲಿ ಹೋದ್ರಿ ನೀವೆಲ್ಲ? ಯಾಕೆ ಇವತ್ತು ದನಿ ಎತ್ತಾ ಇಲ್ಲ? ಎಲ್ಲೋದ್ರು ಬಸವರಾಜ ಯತ್ನಾಳ್? ಹಾ, ಇದೆಲ್ಲ ನಿಮಗೆ ಕಣ್ ಕಾಣಿಸ್ತಾ ಇಲ್ವಾ ಸ್ವಾಮಿ? ಅವರು ಮಹಿಳೆಯರಲ್ವಾ? ಕರ್ನಾಟಕ ರಾಜ್ಯದ ಮಹಿಳೆಯರಲ್ವಾ ಇವರು? ಯಾಕೆ ನಿಮಗೆ ಈ ತಾರತಮ್ಯ ಮಹಿಳೆಯರ ಮೇಲೆ? ಕರ್ನಾಟಕ ರಾಜ್ಯದ ಮಹಿಳೆಯರ ಮೇಲೆ ಏನಕ್ಕೆ ತಾರತಮ್ಯ ಆಗಿದೆ ಇದು? ದಯಮಾಡಿ BJP ಸರ್ಕಾರ ಈ ಕೂಡಲೇ, ಇದುವರೆಗಾಯಿತು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗವನ್ನು ಕಳಿಸ್ಕೊಟ್ಟಿಲ್ಲ, ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷಗಳನ್ನ ಕಳಿಸ್ಕೊಟ್ಟಿಲ್ಲ. ಯಾಕೆ ಇನ್ನೂ ಕಳಿಸ್ಕೊಟ್ಟಿಲ್ಲ? ಅವ್ರನ್ನ ರಕ್ಷಣೆ ಮಾಡೋದಕ್ಕೋಸ್ಕರನ ಮಹಿಳಾ ಆಯೋಗ ಕೊಡಬೇಕಾಯ್ತಾನೆ. ಆಮೇಲೆ ಅವರು ಒಂದು ಹೇಳಿಕೆ ಕೊಡ್ತಾರೆ, ಒಂದು ಇವತ್ತೊಂದು ಇದರಲ್ಲಿ ದೂರು ದಾಖಲಾಗಿದೆ. ಆ ಕೆಲಸ ಮಾಡುವಂಥ ಅವ್ರ ಮನೆಯಲ್ಲಿ, ರೇವಣ್ಣ ಅವ್ರ ಮನೆಯಲ್ಲಿ ಕೆಲಸ ಮಾಡುವಂಥ ಮಗಳನ್ನು ಕೂಡ ಇವರು ಫೋನ್ ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡಿ ಎದುರಿಸಿ ಬೆದರಿಸ್ತಾ ಇದ್ರು, ಅಶ್ಲೀಲವಾಗಿ ಮಾತಾಡ್ತಾ ಇದ್ರು. ಹಾಗಾಗಿ ಅವ್ರ ಮಗಳು ಫೋನ್ನ ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕಿದ್ರು ಅಂತ ಹೇಳಿ. ಇದುವರೆಗಾಯ್ತು ಮಕ್ಕಳ ಅವ್ರೇನಾದರೂ ಒಂದು ವಯಸ್ಕರಾಗಿದ್ದರೆ, ವಯಸ್ಕರಾಗಿಲ್ಲ ಅಂತ ಹೇಳಿದ್ರೆ ಆ ಒಂದು ಮಕ್ಕಳ ಆಯೋಗಗಳನ್ನು ಕೂಡ ಕಳಿಸ್ಕೊಡ್ಬೇಕಾಗಿತ್ತಲ್ವಾ? ಯಾಕೆ ಇವೆಲ್ಲ ಮಾಡ್ತಾ ಇಲ್ಲ? ಇವೆಲ್ಲವೂ ಕೂಡ ರಕ್ಷಣೆ ಮಾಡುವಂಥದ್ದು. ಈ ಆರೋಪ ಸ್ಥಾನದಲ್ಲಿ ಏನಿದ್ದಾರೆ ಪ್ರಜ್ವಲ್ ರೇವಣ್ಣನವರನ್ನ ರಕ್ಷಣೆ ಮಾಡುವಂಥದ್ದು. ಬಿಡಿ, ನೀವು ರಾಜಕೀಯ ಇದ್ದಿದ್ದೆ ಈ ನೂರಾರು ಮಹಿಳೆಯರನ್ನ ದುರುಪಯೋಗ ಪಡಿಸ್ಕೊಂಡ್ರಲ್ಲ, ಇದಕ್ಕಾರು ದನಿ ಎತ್ತಿ ಸ್ವಾಮಿ BJP ಅವರೇ, ನರೇಂದ್ರ ಮೋದಿ ಅವರೇ, ಏನು ಉತ್ತರ ಕೊಡ್ತೀರಾ ನೀವು? ಯಾಕೆ ನಿಮ್ಮ BJP ನಾಯಕರುಗಳನ್ನ ಕಳ್ಸಿಕೊಡ್ತಾ ಇಲ್ಲ ಒಂದು ಸಂತ್ರಸ್ತೆಯರನ್ನ ಅಳುಲನ್ನ ಅವ್ರನ್ನ ಕೇಳೋದಿಕ್ಕೆ ಇಲ್ವಾ ನಿಮಗೆ BJP ಬರೀ ಜಾತಿ ಧರ್ಮಗಳ ನಡುವೆ ಎತ್ಕಟ್ಕೊಂಡು ದ್ವೇಷ ಅಸೂಯೆಗಳನ್ನ ಬೆಳೆಸದೆ ವಿನ ನಿಮ್ದು ಇವತ್ತು ದಿನ ನಿಜವಾದ ನಿಮ್ಮಲ್ಲಿ ಪ್ರೀತಿ, ಮಹಿಳೆಯರ ಮೇಲೆ ಗೌರವ ಇದ್ದೀರಾ BJP ಪಕ್ಷಕ್ಕೆ, ಅವ್ರಿಗೆ ಕಳ್ಸಿಕೊಡ್ಬೇಕಾಯ್ತು. ಇದುವರೆಗಾಯ್ತು. ಅವ್ರನ್ನ ನೋಡಿ ಯಾರು ಆ ಮನೆ ಕೆಲಸದವರು, ಯಾರು ಈ ಒಂದು ಅನ್ಯಾಯಕ್ಕೆ ಒಳಗಾಗಿದ್ದಾರೆ, ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ, ಅವ್ರಿಗೆ ಹೋಗಿ ಒಂದು ಧೈರ್ಯ ತುಂಬುವಂಥ ಕೆಲಸವನ್ನ ಮಾಡಬೇಕಾಗಿತ್ತು. ಇದುವರೆಗಾಯ್ತು ನಡ್ಕೊಂಡಿಲ್ಲ. ಇದು BJPಯವರು ಈ ಒಂದು ಕೃತ್ಯಕ್ಕೆ ಬೆಂಬಲವನ್ನ ಕೊಡ್ತಿದ್ದೀರಾ. ಇದನ್ನ ಕಾಂಗ್ರೆಸ್ ಪಕ್ಷ ಯಾವುದೇ ಕಾರಣಕ್ಕೂ ಕೂಡ ಸಹಿಸೋದಿಲ್ಲ. ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವು ಕುಮಾರಸ್ವಾಮಿಯನ್ನು ಎಚ್ಚರಿಸೋದಕ್ಕೆ ಇಷ್ಟಪಡ್ತೀವಿ. ಇಲ್ಲ, ಹೇಗೆ ರಾಜಕೀಯ ಷಡ್ಯಂತ್ರ ಆಗುತ್ತೆ ನೋಡಿ. ಚುನಾವಣೆ ಹಂಗಾರೆ ಚುನಾವಣೆ ಇದೆ ಅಂದ್ಬಿಟ್ಟು ಯಾರು ಏನ್ ಬೇಕಾದ್ರೂ ಮಹಿಳೆಯರ ಮೇಲೆ ದುರುಪಯೋಗ ಪಡಿಸ್ಕೋಬೋದಾ? ಇದು ಇವತ್ತೊಂದಲ್ಲ ಪ್ರಕರಣಗಳು, ಒಂದು ವರ್ಷ ಅವರೇ ಹೇಳಿ ಡಿಕ್ಲೇರ್ ಮಾಡ್ಕೋತಾರೆ. ಯಾರು ನಮ್ಮ ರೇವಣ್ಣವರೇ ಹೇಳ್ತಾರೆ ಇದು 2012ರಿಂದ ಪ್ರಕರಣ ಅಂತ ಹೇಳ್ತಾರೆ. ಹಂಗಾರೆ 12ರಲ್ಲೂ ಅಲ್ಲಿಂದ ಇಲ್ಲಿವರೆಗೂ ಕೂಡ ನಿರಂತರವಾದ ದೌರ್ಜನ್ಯ ನಡ್ಕೊಂಡು ಬಂದಿದೆ. ಇದು ಯಾರು ಕೂಡ ನೀವು ಕೇಳ್ತಲ್ಲ. ಹಂಗಾರೆ ಹಳೆ ಪ್ರಕರಣ ಆಗೋದ್ರೆ ಒಬ್ರು ಯಾರೋ ಒಬ್ರು ಮರ್ಡರ್ ಮಾಡ್ಬಿಟ್ಟು ತಲೆ ಮರ್ಸ್ಕೊಂಡಿದ್ರೆ, ಆ ಕೇಸ್ನ ಮುಚ್ಚಾಕೊಂಡಿದ್ರೆ ಅದು ಅಪರಾಧ ಅಲ್ವಾ?
ಹೇಳಿ? ಚುನಾವಣೆ ಆ ಥರ ಆಗಿದ್ರೆ ಚುನಾವಣೆ ಇನ್ನೂ 10 ದಿನ ಇರುವಾಗಲೇ ಈ ಪೆನ್ಡ್ರೈವ್ನ ಬಿಡುಗಡೆ ಮಾಡ್ತಿದ್ರು. ಆ ರೀತಿ ಯಾವುದು ಇದಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೂ ಡಿ.ಕೆ. ಶಿವಕುಮಾರ್ ಅವರ ಕರ್ತವ್ಯ, ಅವರ ಜವಾಬ್ದಾರಿ ಏನಿದ್ರು ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂಥದ್ದು ದಿನನಿತ್ಯ ನಿರಂತರವಾಗಿ 24/7 ಯಾವಾಗಲೂ ಕೂಡ ಅವರು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಜನಸಾಮಾನ್ಯರಿಗೆ ಮುಟ್ಟಿಸುವಲ್ಲಿ, ದೀನ ದಲಿತರ, ಬಡವರ, ಮಹಿಳೆಯರಿಗೆ ಅವರ ಪರವಾಗಿ ಯಾವಾಗಲೂ ಕೂಡ ನಿಲ್ಲುವಂಥ ಕೆಲಸವನ್ನು ಡಿ.ಕೆ. ಶಿವಕುಮಾರ್ ಅವರು ಮಾಡ್ತಾರೆ ವಿನಃ ಇಂಥ ಹೀನ ಕೃತ್ಯ, ಅಮಾನಿಕ ಪೈಶಾಚಿಕ ಕೃತ್ಯವನ್ನ ಯಾವುದೇ ಕಾರಣಕ್ಕೂ ಡಿ.ಕೆ. ಶಿವಕುಮಾರ್ ಅವರು ಮಾಡಲ್ಲ ಅಂತ ಈ ಸಂದರ್ಭದಲ್ಲಿ ಡಿ.ಕೆ. ಶಿವಕುಮಾರ್ ಹೇಳ್ತಾ ಇದ್ದಾರೆ. ರಾಮನಗರ ನೋಡಿ, ಅದು ವಿಡಿಯೋ ಹರಿದಾಡ್ತಿದ್ರೆ ಆ ರೀತಿ, ಅದಕ್ಕೆ ಸಂಬಂಧಪಟ್ಟವ್ರು ಯಾರೇ ಆಗಿರಲಿ ಅದನ್ನು ಕಾನೂನು ಕ್ರಮ ಕೈಗೊಳ್ಳಬೇಕು. ಅದನ್ನು ನಾವು ಬೆಂಬಲಿಸಲ್ಲ. ಅದನ್ನು ಯಾರಿಗೆ ಅನ್ಯಾಯ ಆಗಿದೆ, ಯಾರು ತುಳಿತಕ್ಕೆ ಒಳಗಪಟ್ಟು ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ, ಅವರು ದನಿ ಎತ್ತಿದ್ರೆ ಖಂಡಿತ ನಾವು ಅವ್ರ ಪಕ್ಷ, ಅವರ ಪರವಾಗಿ ನಾವು ಸದಾ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇನೆ. ತಮ್ಮೆಲ್ಲರೂ ಕೂಡ ನಮಸ್ಕಾರ.